ವಿನಯ್ ಕುಮಾರ್ ಅವರ ಈ ನಿವೃತ್ತಿಯ ಅಂಚನ್ನ ಪ್ರವೃತ್ತಿಯಿಂದ ಹೊಲಿಯುವಂತಹ ಒಂದು ಕೆಲಸ ಮತ್ತೊಮ್ಮೆ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಸಾಧಕರೆಲ್ಲರೂ ಬಂದಿದ್ದಾರೆ. ಇಲ್ಲಿ ವೇದಿಕೆಯನ್ನು ಅಲಂಕರಿಸಿದವರಿಗಿಂತ ಕೆಳಗಿದ್ದವರು ಸಹ ಮಹಾನ್ ಸಾಧಕರೇ ತುಂಬಿದ್ದಾರೆ. ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಸುಮಾರು ಕರೋನಾ ನಂತರದ ವರ್ಷಗಳಲ್ಲಿ ಇಂಥ ಒಂದು ವೇದಿಕೆಯನ್ನ ನಾವು ಕಾಣ್ತಾ ಇರೋದು ನಮ್ಮ ಸೌಭಾಗ್ಯ ಅಂತ ಅನ್ಬೋದು. ಸುಮಾರು ಇಪ್ಪತ್ತ ಇಪ್ಪತ್ತು ವರ್ಷಗಳ ಒಂದು ನಮ್ಮ ಅನುಬಂಧ ಅಂತಂತ ಹೇಳ್ಬೋದು. ಸಾಹಿತ್ಯ ಪರಿಷತ್ತಿನ ಎಲ್ಲ ಕಾರ್ಯಕ್ರಮಗಳಿಗೂ ಜೀವ ತುಂಬಿ ರಾಗರಂಜಿನಿಯನ್ನ ರಾಗರಂಜ ರಾಗರಂಜಿನಿಯ ರಸದೌತಣವನ್ನ ಸಹೃದಯರಿಗೆ ಉಣಬಡಿಸಿದ ಮಹಾನ್ ಸಾಧಕ, ಮೌನದ ಕೋಗಿಲೆ ಅಂತಾನೆ ನಾನಾದ್ರೂ ಹೇಳ್ಬೋದು. ಈ ಕೋಗಿಲೆ ರಾಮನಗರದ ಎಲ್ಲ ಬರಹಗಾರರ, ಕವಿಗಳ ಅಕ್ಷರಗಳಿಗೆ ಅರ್ಥವನ್ನ, ಅರ್ಥ ಅರ್ಥದ ನೆಲೆಗಟ್ಟನ್ನ ಮೀರಿ ರಾಗವನ್ನ, ರಾಗದಿಂದ ಭಾವ, ಸ್ವರ, ರಾಗ ತಾಳದ ಲಯಕ್ಕೆ ಒಂದು ಅನುಭೂತಿಯನ್ನ ಕೊಟ್ಟಂತ ಒಂದು ಮಹಾನ್ ವ್ಯಕ್ತಿ ಅಂತ ಹೇಳ್ಬೋದು. ಇವತ್ತು ಅವರಿಂದ ನಾವು ಕಲಿಯೋದು ತುಂಬಾ ಇದೆ. ಅವರು ಎಲ್ಲೂ ಮಾತಾಡೋದೇ ಇಲ್ಲ, ಅವ್ರ ಮಾತೆಲ್ಲವೂ ರಾಗ. ಇನ್ನು ನಾನು ಹೆಚ್ಚಿಗೆ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಮೂರ್ತಿಯವರು ನಮ್ಮೆಲ್ಲರ ಅಕ್ಷರಗಳಿಗೆ ಅರ್ಥವನ್ನ ತುಂಬಿದ್ದಾರೆ. ಅದಕ್ಕಿಂತ ದೊಡ್ಡ ಸಾಧನೆ ಯಾವುದೂ ಇಲ್ಲ ಅಂತ ಹೇಳ್ಬೋದು. ಅದರಿಂದ ಇಲ್ಲಿ ಮಹಾನ್ ಸಾಧಕರಿದ್ದಾರೆ, ಬೈರಮಂಗಲ ರಾಮೇಗೌಡರಿದ್ದಾರೆ, ಬೈರೇಗೌಡರಿದ್ದಾರೆ. ಇವರೆಲ್ಲರ ಮಾತನ್ನ ನಾವು ಆಲಿಸೋಣ. ನಾವು ನಾನು ಎಲ್ರಿಗಿಂತ ಕಿರಿಯೋಳ ಅಂತ ನಾನಾದ್ರೂ ಅನ್ಕೊಳ್ತಾ ನನಗೆ ಅವಕಾಶ ಕೊಟ್ಟದ್ದಕ್ಕಾಗಿ ನಾನು ಮೂರ್ತಿ ಮತ್ತು ತಂಡದವರಿಗೆ ಹೃತ್ಪೂರ್ವಕವಾದ ಆಭಾರಿಯಾಗಿದ್ದೇನೆ. ಹಾಗೂ ಇವ್ರ ಜೊತೆಗೆ ಅನೇಕ ಗಾಯನಗಳಲ್ಲೂ ಭಾಗವಹಿಸಿದ್ದೇನೆ. ಆ ಒಂದು ತೃಪ್ತಿ ನನಗೆ ಖಂಡಿತ ಇದೆ. ಇವರ ನಿವೃತ್ತಿಯ ಜೀವನ ಇವರಿಗೆ ಆ ಆಯುರಾರೋಗ್ಯವನ್ನು ಕೊಟ್ಟು ಇವರು ಸಂತೃಪ್ತಿಯಿಂದ ಇನ್ನು ಹೆಚ್ಚು ಪ್ರವೃತ್ತರಾಗ್ಲಿ. ಇದು ನಿವೃತ್ತಿ ಅವರ ಕಲೆಗೆ ಪ್ರ ಒಂದು ಆ ಸಮಯವನ್ನು ಕೊಟ್ಟಾಗಿದೆ. ಬಿಡುವಿಲ್ಲದ ಜೀವನದಲ್ಲಿ ಈ ನಿವೃತ್ತಿ ಅವರಿಗೆ ಕಲೆಯ ಆರಾಧನೆಗೆ ಮತ್ತೊಂದು ವೇದಿಕೆ ಆಗ್ಲಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.